ಇತ್ತೀಚಿನ ದಿನಗಳಲ್ಲಿ ಡೀಸೆಲ್ ದರ ಹೆಚ್ಚಾಗಿದೆ. ಅದೇ ರೀತಿ ತೆರಿಗೆಯಿಂದ ಬಸ್ನ ಬಿಡಿಭಾಗಗಳ ಬೆಲೆಯೂ ಏರಿಕೆಯಾಗಿದೆ. ಇದನ್ನೇ ಆಧಾರವಾಗಿಟ್ಟುಕೊಂಡು K S R T C bus ದರವನ್ನು ಶೇಕಡ ಹದಿನೈದರಷ್ಟು ಏರಿಕೆ ಮಾಡಲಾಗಿದೆ. ಇದೇ ರೀತಿ ಖಾಸಗಿ ಬಸ್ ದರವನ್ನು ಸಹ ಏರಿಕೆ ಮಾಡುವಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಹೀಗಂತ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ, ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದಂಥ ರಂಗಪ್ಪ ಅವರು ಹೇಳಿಕೆ ನೀಡಿದ್ದಾರೆ. ಸರ್ಕಾರದ ಶಕ್ತಿ ಯೋಜನೆ ಖಾಸಗಿ ಬಸ್ ಮಾಲೀಕರನ್ನ ಮಾಲೀಕರಲ್ಲಿ ನಿಶಕ್ತಿ ಉಂಟು ಮಾಡಿದೆ. ಕೊರೋನಾ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ವಿ. ಉದ್ಯಮವನ್ನು ನಡೆಸೋದು ಬಹಳ ಕಷ್ಟವಾಗಿದೆ. ಸಾರಿಗೆ ಸಚಿವರು ನಮ್ಮ ಮನವಿಯನ್ನು ಸ್ವೀಕರಿಸಿ ಪರಿಹಾರ ನೀಡಲಿ. ಒಂದು ಬಸ್ಸನ್ನು ನಂಬಿ ಹತ್ತು ಕುಟುಂಬಗಳು ಜೀವನ ನಡೆಸ್ತವೆ. ರಾಜ್ಯದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಖಾಸಗಿ ಬಸ್ಗಳಿವೆ. ಲಕ್ಷಾಂತರ ಕುಟುಂಬಗಳ ಜೀವನ ಬಸ್ ನಂಬಿ ನಡೀತಾ ಇದೆ ಅಂತೇಳಿ ರಂಗಪ್ಪನವರು ಹೇಳಿದ್ದಾರೆ.
ಇತ್ತೀಚಿನ ದಿನಮಾನಗಳಲ್ಲಿ ಡೀಸೆಲ್ ಬೆಲೆ ಹೆಚ್ಚಳವಾಗಿದ್ದು, ವಾಹನದ ಬಿಡಿಭಾಗಗಳ ಬೆಲೆ ಹೆಚ್ಚಾಗಿದ್ದು, ಈ ಎಲ್ಲ ಪರಿಸ್ಥಿತಿಯಲ್ಲೂ ಸಹ ಕಳೆದ ಹತ್ತು ವರ್ಷಗಳಿಂದ ಬಸ್ ಪ್ರಯಾಣ ದರದ ಏರಿಕೆ ಬಗ್ಗೆ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ವಿ. ಆದರೆ ಅನಿವಾರ್ಯವಾಗಿ ಮೂರು ಜನ ಮುಖ್ಯಮಂತ್ರಿಗಳು ಬದಲಾವಣೆ ಆದರೂ ಸಹ ನಮ್ಮ ಮನವಿಯನ್ನು ಪರಿಗಣಿಸಿದ್ದಿಲ್ಲ. ಆದರೆ ಇತ್ತೀಚಿನ ದಿನ ಐದನೇ ತಾರೀಕಿನಿಂದ K S R T C ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ ಶೇಕಡ ಹದಿನೈದರಂತೆ ಎಲ್ಲ ನಿಗಮಗಳಿಗೂ ಬಸ್ ಪ್ರಯಾಣ ದರವನ್ನು ಏರಿಕೆ ಏರಿ ಏರಿಸಿದ್ದಾರೆ. ಅದೇ ರೀತಿ ನಾವು ಸಹ ಸರ್ಕಾರಕ್ಕೆ ಮಾನ್ಯ ಸಾರಿಗೆ ಮಂತ್ರಿಗಳಿಗೆ ನಮ್ಮ ಜಿಲ್ಲಾ ಬಸ್ ಮಾಲೀಕ ಸಂಘದ ವತಿಯಿಂದ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ. ಕಾರಣ, ಮಾನ್ಯ ಸಾರಿಗೆ ಸಚಿವರು ಕೇವಲ ರಸ್ತೆ ಸಾರಿಗೆ ಸಂಸ್ಥೆಗೆ ಅಲ್ಲ, ನಮ್ಮ ಖಾಸಗಿ ಸಾರಿಗೆ ವ್ಯವಸ್ಥೆಗೂ ಸಹ ಅವರೇ ಸಚಿವರಾಗಿದ್ದರಿಂದ ಅವರ ಮುಖಾಂತರ ಮನವಿ ಕೊಟ್ಟಿದ್ದೇವೆ. ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಈಗಾಗಲೇ ಸಲ್ಲಿಸಿದ್ದೇವೆ. ನಾವು ಶಕ್ತಿ ಯೋಜನೆಯಿಂದ ಈಗಾಗಲೇ ನಮ್ಮ ಉದ್ಯಮ ನಶಿಸುವ ಹಂತಕ್ಕೆ ಹೋಗಿದೆ. ಕಾರಣ, ಸ್ತ್ರೀಯರಿಗೆ ಸರ್ಕಾರ ಉಚಿತವಾಗಿ ಪ್ರಯಾಣದ ಕಲ್ಪಿಸಿದ್ದು, ಬರೀ ಕೇವಲ ಸ್ತ್ರೀಯರಲ್ಲ, ಅವರ ಕುಟುಂಬ ವರ್ಗದವರು ಸಹ ಬಸ್ನಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಸಂಚರಿಸುತ್ತಿದ್ದಾರೆ. ಅದೇ ರೀತಿ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕರೋನಾ ಸ್ಥಿತಿಯಲ್ಲೂ ಸಹ ನಾವು ಉದ್ಯಮವನ್ನು ಲಾಕೌಟ್ ಘೋಷಣೆ ಮಾಡಿದ ಅಲ್ಲ, ಎರಡು ಮೂರು ವರ್ಷಗಳ ಕಾಲ ನಮ್ಮ ವ್ಯವಹಾರ ಸರಿಯಾಗಿ ನಡೆಯಕ್ಕೆ ಕಾರಣವಾಗಿಲ್ಲ ಮತ್ತು ಅತಿವೃಷ್ಟಿ ಕಾರಣ, ಇವೆಲ್ಲ ಕಾರಣದಿಂದ ಕಳೆದ ಏಳೆಂಟು ವರ್ಷದಿಂದ ನಮ್ಮ ಉದ್ಯಮ ನಷ್ಟದ ಇದ್ದಾಗ್ಯೂ ಸಹ ಪ್ರಯಾಣಿಕರ ಸಾರಿಗೆ ಸೌಕರ್ಯ ಮತ್ತು ನಮ್ಮ ನಾವು ಅದೇ ಉದ್ಯಮವನ್ನು ನಂಬಿರುವುದರಿಂದ ಅನಿವಾರ್ಯವಾಗಿ ಉದ್ಯಮವನ್ನು ನಡೆಸುತ್ತಿದ್ದೇವೆ. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ ಸರ್ಕಾರ ಅನುದಾನ ನೀಡುತ್ತಿದ್ದಾಗ್ಯೂ, ನಮಗೆ ಯಾವುದೇ ರೀತಿ ಅನುದಾನ ಇಲ್ಲದಿದ್ದಾಗ್ಯೂ ಸಹ ನಾವು ಪ್ರಯಾಣಿಕರಿಗೆ, ಅಂದರೆ ವಿದ್ಯಾರ್ಥಿಗಳಿಗಾಗಲಿ, ಅಂಗವಿಕಲರಿಗಾಗಲಿ, ಹಿರಿಯ ನಾಗರಿಕರಿಗೆ ರಿಯಾಯಿತಿ ದರದಲ್ಲಿ ಪ್ರಯಾಣ ಕರೆದುಕೊಂಡು ಹೋಗಿ ಹೋಗುತ್ತಿದ್ದೇವೆ. ಆದ್ದರಿಂದ ಮಾನ್ಯ ಸಾರಿಗೆ ಸಚಿವರು ಹೇಳಿದ್ದಂತೆ ಪ್ರಯಾಣ ದರ ಹೆಚ್ಚಳವನ್ನು ಪ್ರತಿ ವರ್ಷ, ಅಂದರೆ ವಾಹನ ಬಿಡಿಭಾಗಗಳಿರ್ಬೋದು, ಡೀಸೆಲ್ ದರ ಹೆಚ್ಚಳವಿದ್ದಿರಬಹುದು, ಯಾವಾಗ ಬೆಲೆ ಏರಿಕೆ ಆದಾಗ ಕೆ ವಿ ಕೆ ಅಂದರೆ ವಿದ್ಯುತ್ ಶಕ್ತಿ ಮಂಡಳಿಯವರಿಗೆ ಮಾಡಿದಂತೆ ಪರಿಷ್ಕರಣಾ ದರ ಪರಿಷ್ಕರಣಾ ನಿಯೋಗ ಮಾಡಿದಂತೆ ನಮಗೂ ಮಾಡಿ ಅವರು ಅದೇ ರೀತಿ ಮಾಡಿದಲ್ಲಿ ಖಾಸಗಿಯವರು ಮತ್ತು ಸಾರಿಗೆ ಸಂಸ್ಥೆ ಉದ್ಯಮ ಉಳಿಯಲಿಕ್ಕೂ ಅನುಕೂಲವಾಗುತ್ತೆ ಎಂದು ಮಾನ್ಯ ಮಂತ್ರಿಗಳಿಗೆ ಈ ಮೂಲಕ ಪತ್ರ ಮುಖಾಂತರ ತಿಳಿಸಿದ್ದೇವೆ. ನಾವು ವಾಹನವೊಂದಕ್ಕೆ ವಾರ್ಷಿಕವಾಗಿ ಎರಡು ಲಕ್ಷ ರಸ್ತೆ ತೆರಿಗೆಯನ್ನು ಕಟ್ಟುತ್ತಿದ್ದು, ಒಂದು ಲಕ್ಷಕ್ಕೂ ಹೆಚ್ಚಿನ ವಿಮಾ ಕಂತನ್ನು ನೀಡುತ್ತಿದ್ದು, ಮತ್ತು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ವಿಪರೀತ ತೆರಿಗೆಯನ್ನು ಸಹ ಕಟ್ಟುತ್ತಿದ್ದೇವೆ. ಇದರಿಂದ ಈ ನಷ್ಟದಿಂದ ತುಂಬಿರುವ ನಮ್ಮ ಉದ್ಯಮವನ್ನು ನಡೆಸಿಕೊಂಡು ಹೋಗುವುದು ಕಷ್ಟವಾಗುವುದರಿಂದ ಪ್ರಯಾಣ ದರವನ್ನು ಹಾಲಿ ಇರುವ ದರದಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚು ಮಾಡಿಕೊಡ್ಬೇಕೆಂದು ಸರ್ಕಾರಕ್ಕೆ ತಮ್ಮ ಮೂಲಕ ಮನವಿ ಸಲ್ಲಿಸ್ತೀವಿ.
ಎಷ್ಟಿದೆ ಸರ್ ಬಸ್ಸು ಬಸ್ ಮಾಲೀಕರು?
ನಮ್ಮ ಜಿಲ್ಲೆಯಲ್ಲೇ ಒಂದು ಕನಿಷ್ಠ ಒಂದು ಐನೂರು ಬಸ್ಸುಗಳು ಈಗ ಅಂತರ್ ಜಿಲ್ಲಾ ಸರ್ವಿಸ್ ನೀಡ್ತಾ ಇದ್ವಿ. ಅದನ್ನು ನಂಬಿರುವಂಥ ಒಂದು ವಾಹನವೊಂದಕ್ಕೆ ನಮಗೂ ಮತ್ತು ರಾಜ್ಯ ರಸ್ತೆ ಸಂಸ್ಥೆಗೂ ಬದಲಾವಣೆ ಅಂದರೆ ಕೆ ಎಸ್ ಆರ್ ಸಿಯಲ್ಲಿ ವಾಹನ ಚಾಲಕರು ನಿರ್ವಾಹಕರು ಇಬ್ಬರೇ ಇರ್ತಾರೆ. ನಮ್ಮಲ್ಲಿ ವಾಹನ ಚಾಲಕರು, ನಿರ್ವಾಹಕರು, ಕ್ಲೀನರು, ಸ್ಟ್ಯಾಂಡ್ ಏಜೆಂಟರು ಅಂತ ಅಂದೇಳಿ ಸುಮಾರು ಒಂದು ಕುಟುಂಬ ಅಂದರೆ ಒಂದು ವಾಹನಕ್ಕೆ ಒಂದು ಹತ್ತು ಕುಟುಂಬ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂಥದ್ದು ನಮ್ಮ ಜಿಲ್ಲೆಯಲ್ಲೇ ಒಂದು ನಾನ್ನೂರಿಂದ ಐನೂರು ಬಸ್ ಓಡಾಡ್ತಿದ್ದು, ಅದು ನಂಬಿರುವಂಥ ಸಾವಿರಾರು ಕುಟುಂಬ ವರ್ಗಗಳಿದ್ದಾವೆ. ರಾಜ್ಯಾದ್ಯಂತ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಬಸ್ಸುಗಳು ಖಾಸಗಿಯಾಗಿದ್ದು ಲಕ್ಷಾಂತರ ಕುಟುಂಬಗಳು ಇದೆ ಉದ್ಯಮ ನಂಬಿ ಜೀವನ ನಿರ್ವಹಣೆ ಮಾಡ್ತಿದ್ದಾರೆ. ಅದರಿಂದ ಈ ಸರ್ಕಾರಕ್ಕೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದು, ದಯಮಾಡಿ ನಮ್ಮ ಉದ್ಯಮವನ್ನು ಸಹ ನೂರಾರು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ, ಅದನ್ನು ಮುಂದುವರಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ತಮ್ಮ ಮೂಲಕ ಮನವಿ ಮಾಡಿಕೊಡ್ತೇವೆ.